ಮಾಟುಬಲೆ PADUBIDRI. ಇಲ್ಲಿ ಹಲವಾರು ವರ್ಷದಿಂದ ಕಡಲ್ ಕೊರೆತ ನಡೆಯುತ್ತಾ ಉಂಟು. ಪ್ರತಿ ವರ್ಷ ನಾವು ಜಿಲ್ಲಾಡಳಿತಕ್ಕೆ, ಸಂಬಂಧಪಟ್ಟ MLA, MPಗೆ ಕೂಡ ನಾವು ಮನವಿ ಮಾಡಿದ್ದೇವೆ, ಏನು ಪ್ರಯೋಜನ ಇಲ್ಲ. ಈ ಸಲದ ಈ ಕಡಲ್ ಕೊರೆತ ವಿಪರೀತವಾಗಿ ಆಗಿದೆ. ಮೊನ್ನೆ ಮೊನ್ನೆ ಒಂದು 10 ಲೋಡು ಕಲ್ಲನ್ನು ತಂದು ಹಾಕಿದ್ದಾರೆ. ಅದು ಕೂಡ ಸಣ್ಣ ಪುಟ್ಟ, ಅದೊಂದು ಸರಿಯಾದ ರೀತಿಯಲ್ಲಿ ಆಗಲಿಲ್ಲ, ತಾತ್ಕಾಲಿಕವಾಗಿ ಹಾಕಿದ್ದು. ಪುನರಪಿ ನಾವು ನಿನ್ನೆ ಕೂಡ ಮನವಿ ಮಾಡಿದ್ದೇವೆ. ಅದು ಇಷ್ಟರ ತನಕ ಏನು ಬರಲಿಲ್ಲ, ಏನು ಪ್ರಯೋಜನ ಕೂಡ ಆಗಲಿಲ್ಲ. ಈಗ ನಮ್ಮದು ಒಂದು ಇದು ಮೀನುಗಾರಿಕಾ ಸಲಕರಣೆ ಇಡುವಂತ ಜಾಗ, ಇದು ಟೆಂಪರರಿ ಒಂದು ಶೆಡ್ನಾಗಿ ಮಾಡಿದ್ದೇವಲ್ಲ, ಅದರಲ್ಲಿ ಸಾಧಾರಣ ಒಂದು 50-60 ಲಕ್ಷದ ನಮ್ಮ ಮೀನುಗಾರಿಕಾ ಸಲಕರಣೆ ಉಂಟು. ಮೀನುಗಾರಿಕೆಗೆ ಉಪಯೋಗಿಸುವ ಸೀಮೆ ಎಣ್ಣೆ, ಡೀಸೆಲ್ ಮತ್ತೆ ಎಲ್ಲ ಎಂಜಿನು, ಬಲೆ ಎಲ್ಲ ಇರುವಾಗ ಈ ಮಳೆಗಾಲದಲ್ಲಿ ಈಗ ಕಡಲು ಕೊರೆತವಾದ ನಮಗೆ ಸ್ಥಳಾಂತರ ಮಾಡಲಿಕ್ಕೆ ಜಾಗ ಕೂಡ ಇಲ್ಲ, ಏನು ಏನು ಮಾಡುವಂತ ಗೊತ್ತಾಗುದಿಲ್ಲ. ಆದ್ದರಿಂದ ದಯವಿಟ್ಟು ಈ ಜಿಲ್ಲಾಡಳಿತ ಮತ್ತೆ ಇಲ್ಲಿಯ MLA, MPನವರು ಈ ನಮ್ಮ ಇದಕ್ಕೆ ಮನವಿಗೆ ಇದಕ್ಕೆ ಒಂದು ಸ್ಪಂದಿಸಿದರೆ ಬಹಳ ಒಳ್ಳೆಯದು. ನಾವೊಂದು ಈ ಮೀನುಗಾರಿಕಾ ದೋಣಿಯಲ್ಲಿ 50-60 ಜನ ಉದ್ಯೋಗ ಮಾಡ್ತೇವೆ. ಈಗಷ್ಟೇ ಈಗ ಮಳೆಗಾಲ ಕಳೆದು ಈಗ ಆಗಸ್ಟಿನಲ್ಲಿ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಆಗ್ತದೆ. ನಮ್ಗೆ ಇದೆಲ್ಲ ನಷ್ಟವಾದ್ರೆ ನಮ್ಮ 60-70 ಜನರ ಜೀವನ ಉದ್ಯೋಗದ ಒಂದು ಸಂಕಷ್ಟದಲ್ಲಿ ಇದ್ದೇವೆ. ಆದ್ದರಿಂದ ದಯವಿಟ್ಟು ಇದನ್ನು ನಮ್ಮ ಈ ಮನವಿಯನ್ನು ಈ ಸ್ಪಂದನೆ ಮಾಡಬೇಕು ಅಂತ ನಮ್ಮ ಈ ಮಹೇಶ್ವರಿ ಮಾಡುವಲ್ಲಿ ಬಂದರೆ ನಾವು ಕೇಳಿಕೊಳ್ತಾ ಇದ್ದೇವೆ. ಈಗ ನೋಡಿ, ಈಗಷ್ಟೇ ಜಾಸ್ತಿ ಜಾಸ್ತಿ ಇವತ್ತಿನ ದಿನದಲ್ಲಿ ಜಾಸ್ತಿ ಮಳೆ, ಕಡಲಿನ ಉಬ್ಬರ ಜಾಸ್ತಿ ಉಂಟು. ನಮ್ಮ ಈ ಒಂದು ಮೀನುಗಾರಿಕಾ ಶೆಡ್ ಕಳೆದು ಹೋಗುವ ಈ ನಾವು ಭಯಭೀತಿಯಲ್ಲಿದ್ದೇವೆ. ಆದ್ದರಿಂದ ದಯವಿಟ್ಟು ನೀವುಗಳು ಇದನ್ನು ನಮ್ಮ ಈ ಇದಕ್ಕೆ ಕಲ್ಲನ್ನು ತಾತ್ಕಾಲಿಕವಾಗಿ ಕಲ್ಲನ್ನು ಹಾಕಿದ್ರು ಕೂಡ ಈ ಶೆಡ್ ಕೂಡ ಉಳಿಯುತ್ತದೆ ಅಂತ ನಮ್ಮದೊಂದು ಭರವಸೆ ಉಂಟು. ಅದನ್ನು ಆದ್ದರಿಂದ ಮನವಿಯನ್ನು ನಾವು ಈ ಮೂಲಕ ನಾವು ಮನವಿ ಮಾಡ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಬಂಗೇರ, PADUBIDRI.
ನೀವೇನು?
ನಮ್ಮ ಪಣ್ಣಿನ, ನಾವು ಪಣ್ಣಿನ ತಂಡೇಲರು ಹಾಗೂ ಇದು ನಮ್ಮ ಮಹೇಶ್ವರಿ ಮಾಟುವಲ್ಲಿ ಪಣ್ಣಿನರು.